ಹಲೋ, ಹಾಯ್, ನಮಸ್ತೆ. ಶುಂಠಿ ವಾಷಿಂಗ್ ಪಾಯಿಂಟ್ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ನಾವು ಶುಂಠಿ ಕೀಳ್ತಾ ಇದ್ದೀವಿ. ಸೊ ಎಸ್, ಬನ್ನಿ, ಇವತ್ತು ನಮ್ಮದೇ ಶುಂಠಿ ಕಿತ್ತು ಅದನ್ನು ವಾಷಿಂಗ್ ಮಾಡಿ ಅದನ್ನು ಲೋಡಿಗೆ ಕಳಿಸ್ತಾ ಇದ್ದೀನಿ. ಸೊ ಅದನ್ನು ನೋಡೋಣ ಬನ್ನಿ. ಆ್ಯಂಡ್ ಪ್ರೈಸ್ ಮಾತ್ರ ಕೇಳಬೇಡಿ ದಯವಿಟ್ಟು. ಸೊ ಪ್ರೈಸ್ ನಿಮಗೆ ಗೊತ್ತಿದೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಫುಲ್ಲು ಡೌನ್ ಆಗೋಗ್ಬಿಟ್ಟೈತೆ. ಕಾಫಿ ರೇಟ್ ಅಪ್ ಆಗ್ತೈತೆ, ಶುಂಠಿ ರೇಟ್ ಡೌನ್ ಆಗ್ತೈತೆ. So this is the last ಶುಂಠಿಗೆ ಸ್ಪ್ರಿಂಕ್ಲರ್ ನಾನು ಮಾಡೋವಂಥದ್ದು. ನೋಡಿ, ಇದು ಫೈನಲ್, ಕೊನೆಯದಾಗಿ ಹೊಡಿತಾ ಇದ್ದೀನಿ ಈ ವರ್ಷಕ್ಕೆ. ಅಂದರೆ ಈ ಏನು ಪೀರಿಯಡ್ ಶುಂಠಿ ಏನಿದೆ, ಸೊ ಇದಕ್ಕೆ ಲಾಸ್ಟ್ ಫೈನಲ್ ಆಗಿ ನೀರು ಹೊಡಿತಾ ಇರೋಂಥದ್ದು. ಎಸ್, ಶುಂಠಿಯನ್ನು ಕೀಳೋದಕ್ಕೆ ಆಲ್ರೆಡಿ ಜನ ಬಂದಿದ್ದಾರೆ, ತಿಂಡಿ ಕೂಡ ಮಾಡ್ಕೋತಾ ಇದ್ದಾರೆ. ಶುಂಠಿ ಹೋಗಿ ಹಾಗೆ ವಾಚ್ ಮಾಡ್ತಾ ಇದ್ದಾರೆ. ಸೊ ಎಷ್ಟಿರ್ಬೋದು, ಹೇಗೆ, ಏನು ಅಂತೇಳಿ ಸೊ ಮಾತಾಡ್ಕೋತಾ ಇದ್ದಾರೆ. ಎಷ್ಟಾಗ್ಬೋದು ಏನು ಅಂತ ಅಂದಾಜು ಅಂತೇಳಿ.
ನೀವು ಎಂಥದೋ ಬುದ್ನೂರು ಅಂತಲ್ಲ, ಎಂಥದೋ ಒಂದು ಊರು ಅಂದ್ರಲ್ಲ, ನಾನು ಹಂಗಾಗಿ ಗುಡ್ಗಳಾಗ ಹಿಂಗೆ ಬನ್ನಿ ಅಂದೆ.
ಸೊ they are ready.
ಹಾಂ,
ಟ್ರ್ಯಾಕ್ಟರ್ ಕೂಡ ಇಲ್ಲೇ ನಿಯರ್ ಬರುತ್ತೆ. ಸೊ ಶುಂಠಿ ಜಾಗಕ್ಕೇ ಬರುತ್ತೆ, ತೊಂದರೆ ಇಲ್ಲ.
ಅಷ್ಟೇ.
ಹಾಗೆ ಪೈಪ್ಗಳೆಲ್ಲ ಶುಂಠಿ ಜಾಗದೊಳಗಡೆನೇ ಇದೆ.
ಅವ್ರ ರೈತರು ಅವ್ರಿಗೆ ಗೊತ್ತಲ್ಲ, ಬೆಳೆದವ್ರ ಪಾಪ ಅವ್ರೂ ಸ್ವಲ್ಪ ನೋಡಿ ಮಾಡಿ ನೀಟಾಗಿ ತಗೊಳ್ರಪ್ಪ.
ಸೊ ಅದನ್ನು ಹೇಳಿದ್ದೀನಿ, ಪೈಪ್ಗಳಿಗೆ ಏನು ಡ್ಯಾಮೇಜ್ ಮಾಡಬೇಡಿ, ಹಾಗೆಯೇ ಸ್ವಲ್ಪ ಹುಷಾರಾಗಿ ಕಿತ್ಕೋಬೇಕು ಅಂತೇಳಿ. ಎಸ್, ಭೂಮಿ ಒಳಗಡೆ ಇರೋಂಥ ಶುಂಠಿ ನಮ್ಮ ಅಂದಾಜು ಲೆಕ್ಕಕ್ಕೆ ಸಿಗೋದಿಲ್ಲ, ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು 15 ಮೆಂಬರ್ಸ್ ಇದ್ದಾರೆ ಕೀಳೋದಕ್ಕೆ. ನಿನ್ನೆ ಸ್ವಲ್ಪ ಅದೇ ಏನು ಸ್ಪ್ರಿಂಕ್ಲರ್ ಹೊಡೆದ್ನಲ್ಲ, ಸೊ ಅದೇನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಶೀತಾಂಶ ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಮಾಡಬೇಕಿತ್ತು. ಜಸ್ಟು 20 ಮಿನಿಟ್ಸ್ ಹೊಡೆದಿದ್ದು, 10 ಮಿನಿಟ್ಸ್ ಹೊಡೆದಿದ್ರೆ ಸಾಕಾಗ್ತಿತ್ತು. ಸೊ ನೋಡಿ, ಮಣ್ಣು ಸ್ವಲ್ಪ ಹಾಗೆ ಅಂಟ್ಕೋತೈತೆ. ಅಂದರೆ ಏನು ಮಾರ್ನಿಂಗ್ ಕೀಳೋದಕ್ಕೆ ಸ್ಟಾರ್ಟ್ ಮಾಡಿದಾರಲ್ಲ, ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಸ್ವಲ್ಪ ಡ್ರೈ ಆಗುತ್ತೆ. ಸೊ ಆವಾಗ ಮಣ್ಣು ಚೆನ್ನಾಗಿ ಬಿಡುತ್ತೆ, ತೊಂದರೆ ಇಲ್ಲ. ಅಂದರೆ ಶುಂಠಿ ಕೀಳೋಂಥವ್ರು ಸ್ಪೀಡ್ ಇದ್ದಾರೆ, ಬೇಗ ಬೇಗ ಕೀಳ್ತಾರೆ. ಶುಂಠಿಗೆ ಡ್ಯಾಮೇಜ್ ಮಾಡಬಾರ್ದು. ಸೊ ಅದನ್ನು ಹೇಳ್ತಾ ಇದ್ದೀನಿ. ಅಂತೂ ಕೂಡ ಕೆಲವರು ಶುಂಠಿನೇ ಹಾಗೆ ಕಟ್ ಮಾಡ್ತಾರೆ, ಅಂದರೆ ಮಿಡ್ಲಿಗೆ ಗುದ್ಲಿಯನ್ನು ಹೊಡೆಯುವಂಥದ್ದು. ಸೊ ಅದು ಪುಡಿ ಪುಡಿ ಆಗೋಗ್ಬಿಡುತ್ತೆ ಶುಂಠಿ. ಸೊ ಆ ಥರ ಮಾಡಬೇಡಿ ಅಂತ ಹೇಳಿದ್ದೀನಿ.
ಸೊ ಮಧ್ಯದಲ್ಲಿ ಫ್ರೀ ಟೈಮ್ ಅಂದರೆ ಕಾಫಿ ಟೀ ಕೇಳಿದ್ರು, ಬಟ್ ಕಾಫಿ ನೋಡಿ ಎಷ್ಟು ಕಿತ್ತಾಕ್ಬಿಟ್ಟಿದ್ದಾರೆ ಆಲ್ರೆಡಿ. ಆಗ ಈಗ ಸಮಯ ಬಂದು ಒಂದು 12 ಗಂಟೆ, 12, 12:30 ಹತ್ತತ್ರ ಆಗಿದೆ. ಸ್ಪೀಡಾಗಿ ಕೇಳ್ತಾ ಇದ್ದಾರೆ. ಯಾವುದೇ ಪೈಪ್ಗಳಿಗೆ ಅಥವಾ ಇನ್ನೊಂದಕ್ಕೆ ಏನು ಡ್ಯಾಮೇಜ್ ಮಾಡ್ತಿಲ್ಲ. ಸೊ ಅದೊಂದು, ಏಕೆಂತ ಹೇಳಿದ್ರೆ ಇವರು ಅಸ್ಸಾಂ ಪೀಪಲ್ ಅಲ್ಲ, ನಮ್ಮ ಲೋಕಲ್ಲು ಅರ್ಕಲ್ಗೋಡ್ ಕಡೆಯಿಂದ ಬಂದಿರೋಂಥವ್ರು. ಹಾಗಾಗಿ ಸೊ ಅವರೇ ಹೇಳ್ತಿದ್ದಾರೆ ಡಿಫ್ರೆನ್ಸ್ ಅಂದರೆ ಮುರ್ಸಿ ಅಂದರೆ ಆ ಕಡೆ ಮಣ್ಣಿಗೂ ಕಪ್ಪು ಮಣ್ಣಿಗೂ ಮತ್ತು ಕೆಂಪು ಆ ಕಡೆ ಆ ಮಣ್ಣಿಗೂ ಡಿಫ್ರೆನ್ಸ್ ಬಂದು ಇಳುವರಿ ಈ ಕಡೆ ಜಾಸ್ತಿ ಬರುತ್ತೆ ಅಂತಾರೆ. ಬಟ್ ಏನೋ ಗೊತ್ತಿಲ್ಲ, ಇಳುವರಿ ಹೇಳೋಕ್ಕಾಗಲ್ಲ, ಎಲ್ಲ ಕಡೆ ಬರುತ್ತೆ ಇಳುವರಿ ಚೆನ್ನಾಗಿ ಬಂದರೆ, ಇಲ್ಲಾಂದರೆ ಇಲ್ಲ. ಆದರೆ ರೋಗ ಜಾಸ್ತಿ ಬರುವಂಥದ್ದು ನಮ್ಮ ಕಡೆಯೇ ಜಾಸ್ತಿ. ಅಂದರೆ ಈ ಟೈಮ್ ತನಕ ಇಟ್ಕೋಬಾರ್ದಿತ್ತು ಅಂಥೇಳಿ ಒಂದು ಸಾರಿ ಅನಿಸುತ್ತೆ. ಯಾಕೆಂತೇಳಿದ್ರೆ ರೇಟ್ ಬಂದು ಡೌನ್ ಆಗೋಯ್ತು ಕಂಪ್ಲೀಟ್ಲಿ. ಏನು ಮಾಡೋಕ್ಕಾಗಲ್ಲ, ಒಂಥರ ತರಕಾರಿ ಬೆಲೆಗಳಿಗೆ ವೇರಿಯೇಷನ್ ಆಗುತ್ತೆ ಹಾಗೆ. ಸೊ ತಡ್ಕೊಳ್ಳೋ ಕೆಪಾಸಿಟಿ ಇರಬೇಕು. ಹಾಗೆ ಈಗ ಜನರನ್ನು ಕೂಡ ಅಂದರೆ ಕೂಲಿಯವ್ರನ್ನ ಜಾಸ್ತಿ ಡಿಪೆಂಡ್ ಆಗೋಕ್ಕಾಗಲ್ಲ. ಮೊದಲೇ ಹೇಳ್ತಾರಲ್ಲ, ಏನು ತೋಳ್ಬಲ ಇರಬೇಕು ಇಲ್ಲ ಹಣದ ಬಲ ಇರಬೇಕು ಅಂತೇಳಿ. ಈಗ ಸದ್ಯಕ್ಕೆ ತೋಳ್ಬಲ ಉಪಯೋಗಿಸ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಮುಂದಕ್ಕೆ ನೋಡ್ಕೋಬೇಕಷ್ಟೆ. ಸೊ ಇದು ನಾವೇ ಸ್ವತಃ ಮಾಡ್ತಾ ಇರೋದು ಮಾಡಿದ್ರಿಂದ, ನಾವು ಜಾಸ್ತಿ ಕೂಲಿಯವ್ರನ್ನ ಕರೆದಿನ ಜಾಸ್ತಿ ಮಾಡಿದ್ರಿಂದ ಸ್ವಲ್ಪ ಉಳಿತಾಯ ಈ ಬೆಲೆಗೆ. ಫುಲ್ ಕೂಲಿಯವ್ರಿಗೆ ಕೊಟ್ಟಿದ್ದಿದ್ರೆ ಅಷ್ಟೇ ಕೈಯಿಂದ ಹೋಗ್ತಾಯಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಪ್ರೈಸ್ ಕೂಡ ಕಡಿಮೆ ಇದೆ, ಇಳುವರಿ ಪರವಾಗಿಲ್ಲ, ಓಕೆ, ನೋ ಪ್ರಾಬ್ಲಮ್. ಆದರೆ ಪ್ರೈಸಲ್ಲಿ ಸ್ವಲ್ಪ ವೇರಿಯೇಷನ್ ಆಗೋಯಿತು. ಸೊ ಎನಿವೇಸ್ ಏನು ಮಾಡೋಕ್ಕಾಗಲ್ಲ ಅದನ್ನು.
ಏನು ಅಲ್ಲಿ ಆಡ್ಸಿಲ್ಲ.
ಬೀಜಕ್ಕೆ ನನ್ನದೇ ಒಂದು 10 ಚೀಲದಷ್ಟು ಇಟ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ಗೆ ನಾನು ಹೇಳಿದ್ದೆನಲ್ಲ, ಕಳೆದ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವುದು ಯಾವ ಪ್ಲೇಸ್ಗೆ ಹಾಕೋದು ಅಂತೇಳಿ. ಸೊ ಆ ಪ್ಲೇಸ್ಗೆ ಆಲ್ರೆಡಿ ಲೋಡ್ ಮಾಡ್ತಾಯಿದ್ದಾರೆ ನೋಡಿ. ಮಧ್ಯಾಹ್ನ ಅಷ್ಟರಲ್ಲಿ ಕ್ಲೋಸು ಒಂದು ಪಾರ್ಟ್. ಸೊ ಟ್ರ್ಯಾಕ್ಟರ್ನು ಕೂಡ ನಿಯರ್ ನಿಲ್ಲಿಸ್ಕೊಂಡಿದ್ದಾರೆ. ಅಂದರೆ ಈ ಕೆಳಭಾಗದಲ್ಲಿ ಇಲ್ಲೇ ಜಸ್ಟ್ ಅದೊಂದು ತೋಟ ಹಂಗೆ ಜಸ್ಟ್ ಒಂದು 20 ಮೀಟ್ರ್ ಅಷ್ಟೇ ಇಲ್ಲಿ ಈ ತೋಟವನ್ನು ದಾಟಿದ್ರೆ ಶುಂಠಿ ಹೊಲ. ಸೊ ಇಲ್ಲಿ ಈಸಿ ಆಗುತ್ತೆ ಅಂತೇಳಿ ಅಲ್ಲಿ ಅಪ್ ಸಿಗ್ತಾಯಿತ್ತು. ಸೊ ಹಾಗಾಗಿ ಸೊ ಲೋಡ್ ಮಾಡ್ಕೊಳ್ತಾ ಇದ್ದಾರೆ.
ಮಧ್ಯಾಹ್ನ ಅಷ್ಟರಲ್ಲಿ ಕ್ಲೋಸು. ವಾಷಿಂಗ್ ಹತ್ರ ಹೋಗ್ತಾ ಇದ್ದೀವಿ, Near Alur Siddapura, Kodagu district. Washing ಪಾಯಿಂಟ್ಗಳು ತುಂಬ ಇದ್ದಾವೆ ನಮ್ಮ ಕೊಡಗಲ್ಲಿ. ವಾಷಿಂಗ್ ಪಾಯಿಂಟ್ ಹತ್ರ ಬಂದರೆ ನೋಡಿ ಇಲ್ಲಿ ಗಾಡಿಗಳು ಒಂದು ಆಲ್ರೆಡಿ ಅಲ್ಲಿ ನಿಂತಿದೆ.
ಹಿಂಗೆ ನಮ್ಮ ಹುಡುಗ ಈ ಕಡೆಯಿಂದ ನೋಡಿ ಶಾರುಖ್ ಖಾನ್.
ಆ್ಯಂಡ್
ಲುಕ್ ಲೈಕ್ ಶಾರುಖ್ ಖಾನ್ ನೀನು. ಶಾರುಖ್ ಖಾನ್.
ತುಂಬ ಚೀಲ ಹಂಗೆ ಲೋಡ್ ಆಗ್ತಾಯಿದ್ದಾವೆ ಬೇರೆ. ಅಂದರೆ ಒಂದೇ ಬ್ಯಾಚ್ ಇರುವಂಥದ್ದು. ಅವರು ವಾಶ್ ಮಾಡಬೇಕು, ಜೊತೆಗೆ ಲೋಡ್ ಮಾಡಬೇಕು. ಸೊ ಅದು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ.
ನೋಡಿಯೋ.
ನೋಡಿ ವೇಸ್ಟ್ ಶುಂಠಿ ಎಷ್ಟು ಬಿದ್ದಿದೆ ಅಲ್ಲಿ. ಸೊ ಈ ಸಮಯಕ್ಕೆಲ್ಲ ವೇಸ್ಟ್ ಶುಂಠಿ ಕಪ್ಪು ಮಣ್ಣಲ್ಲಿ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಡ್ಯಾಮೇಜಸ್ ಶುಂಠಿ. ನೋಡಿ ವಾಶ್ ಆಗಿ ಬರ್ತಾ ಇರೋಂಥದ್ದು. ನೋಡಿ ಕಪ್ಪು ಮಣ್ಣಲ್ಲಿ ಬರೋವಂಥದ್ದು ಈ ಥರ ಬರುತ್ತೆ ಶುಂಠಿ. ಕೆಂಪು ಮಣ್ಣಲ್ಲಾದರೆ ಇನ್ನೂ ಶೈನಿಂಗ್ ಬರುತ್ತೆ. ನೋಡಿ ಇದರ ಈ ಶುಂಠಿನಲ್ಲಿ ಜಾಸ್ತಿ ಡ್ಯಾಮೇಜ್ ಇಲ್ಲ. ಸೊ ಅವರು ಜಸ್ಟ್ ಹಾಗೆ ಏನಾದರೂ ದಾರ ಅಥವಾ ಏನಾದರೂ ಸಣ್ಣ ಪುಟ್ಟದ್ದು ಏನಾದರೂ ಕಲ್ಲು ಆ ಥರದ್ದು ಏನಾದರೂ ಇದು ಬಂದಲ್ಲಿ ಮಾತ್ರ ಅದನ್ನು ತೆಗಿತಿದ್ದಾರೆ, ಜಾಸ್ತಿ ಡ್ಯಾಮೇಜ್ ಇಲ್ಲ. ಲೋಡ್ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಮತ್ತೆ ವಾಶ್ ಮಾಡಿ ಅಂಥೇಳಿ ಅವ್ರ ಜೊತೆ ವಾಶ್ ಮಾಡಿಸ್ತಾ ಇದ್ದೀವಿ. ತುಂಬ ಫೋರ್ಸ್ ಇರುತ್ತೆ ನೀರು, ಅಂದರೆ ಹಾಗಾಗಿ ಎಷ್ಟು ಮಣ್ಣು ಅದರ ಶುಂಠಿ ಒಳಗಡೆ ಸೇರಿಕೊಂಡಿದ್ರು ಅದನ್ನು ಫುಲ್ಲು ವಾಶ್ ಮಾಡಾಕತ್ತೆ. ಸೊ ಇಲ್ಲಿ ವಾಶ್ ಮಾಡೋದಲ್ದಿರ ಅಲ್ಲಿ ಆ ಒಂದು ಇದಿದೆಯಲ್ಲ ಡ್ರಮ್ಮು, ಸೊ ಆ ಡ್ರಮ್ಮಲ್ಲಿ ಕೂಡ ಫುಲ್ ವಾಶ್ ಆಗುತ್ತೆ. ನೋಡಿ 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 ಇದೇ ಡ್ರಮ್ಮು ಲೆಫ್ಟಿಗೆ ಇದೆಯಲ್ಲ ಅದು. ಸೊ ಅದರೊಳಗಡೆ ಕೂಡ ಫೋರ್ಸಾಗಿ ವಾಟ್ರ್ ಬರೋದ್ರಿಂದ ಅದರೊಳಗಡೆ ಕೂಡ ಏನು ಫುಲ್ ವಾಶ್ ಆಗ್ತಾ ಹೋಗುತ್ತೆ. ವಾಷಿಂಗ್ ನೀರೆಲ್ಲ ನೋಡಿ ಈಚೆ ಬರುತ್ತೆ. ವಾಷಿಂಗ್ ನೋಡದೇ ಇರೋಂಥವ್ರು ನೋಡ್ಕೋಬೋದು ಅಷ್ಟೇ. ನಮ್ಮ ಸೈಡೆಲ್ಲ ನೋಡಿರ್ತೀರ ಆಲ್ಮೋಸ್ಟು, ಕೆಲವರೆಲ್ಲ ನೋಡಿರೋದಿಲ್ಲ ವಾಷಿಂಗ್. ನೋಡಿ ಇದ್ರೊಳಗಡೆ ಫೋರ್ಸಾಗಿ ನೀರು ಬೀಳ್ತಾ ಇರುತ್ತೆ. ಅಳಿದುಳಿದ ಮಣ್ಣು ಇದ್ರಲ್ಲಿ ಏನು ಸೇರ್ಕೊಂಡಿರುತ್ತೆ ಅದೆಲ್ಲ ಇಲ್ಲಿ ಹೋಗುತ್ತೆ. 75% ನೋಡಿ ಅಲ್ಲಿ ಹೋಗುತ್ತೆ. ಅವರು ಫೋರ್ಸಾಗಿ ನೀರು ಏನು ಬಿಡ್ತಿದಾರಲ್ಲ ನೋಡಿ ಅಲ್ಲಿ ಆ ಕಡೆ, ಸೊ ಅಲ್ಲಿ 75% ಅಷ್ಟು ನೀರು ಅಲ್ಲಿ ಅಂದರೆ ಮಣ್ಣು ಹೋಗುತ್ತೆ ನೋಡಿ ಇಲ್ಲಿ ಈ ಥರ ಇದರಲ್ಲೇ ಹೋಗುತ್ತೆ ಕಂಪ್ಲೀಟ್.
ಎಸ್, ಫಾಸ್ಟಾಗಿ ಆಗುತ್ತೆ. ಒಂದು 100 ಚೀಲ ಎಲ್ಲ ಒಂದು ಕಾಲು ಗಂಟೆಗೆಲ್ಲ ಲೋಡ್ ಮಾಡಿಬಿಡ್ತಾರೆ, ಅಂದರೆ ವಾಶ್ ಮಾಡಿ ಪಾಕೆಟ್ ಮಾಡಿಬಿಡ್ತಾರೆ. ಎಸ್, ಆಯಿತು ನಮ್ಮದು ಕೂಡ. ಇದನ್ನು ಎಲ್ಲ ಏನು 40 kg packet ಮಾಡಿದ್ದಾರೆ ನೋಡಿ, ಇದು ಮಾಡಿ ಚೀಲ ಇದು ಮಾಡಿದ್ದಾರೆ. ಸೊ ಎನಿವೇಸ್, ಅಂದರೆ ಈ ವರ್ಷಕ್ಕೆ ಇದು ಲಾಸ್ಟ್ ಶುಂಠಿ ವೀಡಿಯೋಗಳಿಗೆ ಬಂದ, ಅಂದರೆ ನೆಕ್ಸ್ಟ್ ವೀಡಿಯೋ ನಾನು ಏನು ಶುಂಠಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಲ್ಲ ಅದ್ರದ್ದು ವೀಡಿಯೋನು ಮತ್ತೆ ಸ್ಟಾರ್ಟ್ ಆಗುತ್ತೆ. ಬಟ್ ಕಳೆದ ಬಾರಿ ಹಾಕಿದಂಥ ಶುಂಠಿ, ಸೊ ಇದು ಇಲ್ಲಿಗೆ ಫೈನಲ್. ಎನಿವೇಸ್, ಕೀಪ್ ವಾಚಿಂಗ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವೀಡಿಯೋಗಳು ಬರುತ್ತೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.